ಡಿಸೆಂಬರ್ ಇಪ್ಪತ್ತೊಂದರಂದು ಹಳಿಯಾಳ ತಾಲೂಕಿನ ವಿವಿಧೆಡೆ ವಿದ್ಯುತ್ ವ್ಯತ್ಯಯ, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರವೀಂದ್ರ ಮೇಟಗುಡ್ಡು ಮಾಹಿತಿ. ಹಳಿಯಾಳ ತಾಲೂಕಿನ ಅಲ್ಲೊಳಿಯ ನೂರ ಹತ್ತು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಮತ್ತು ಕಾವಲ್ವಾಡದ ನೂರ ಹತ್ತು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರದಲ್ಲಿ ತುರ್ತು ನಿರ್ವಹಣಾ ಕೆಲಸ ಇರುವ ಹಿನ್ನೆಲೆಯಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆಯವರೆಗೆ ಹಳಿಯಾಳ ತಾಲೂಕಿನ ಹಲವೆಡೆ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರವೀಂದ್ರ ಮೇಟಗುಡ್ ಅವರು ಇಂದು ಗುರುವಾರ ಸಂಜೆ ಆರೂವರೆ ಗಂಟೆ ಸುಮಾರಿಗೆ ಹಳಿಯಾಳ ಹೆಸ್ಕಾಂ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಹಳಿಯಾಳ ತಾಲೂಕಿನ ಹಳಿಯಾಳ ಪಟ್ಟಣ, ಯಡೋಗ, ಮೊದಲ್ಗೆರ, ಕೆಸರೊಳ್ಳಿ, ಚಿಬ್ಬಲ್ಗೇರಿ, ಗುಂಡೊಳ್ಳಿ, ಸಾಂಬ್ರಾಣಿ, ಭಾಗವತಿ, ನಾಗಶೆಟ್ಟಿಕೊಪ್ಪ, ತತ್ವಣಗಿ, ಬಿಕೆಹಳ್ಳಿ, ಹವಗಿ, ಮಂಗಳವಾಡ, ತೆರಗಾಂವ್, ಅರ್ಲವಾಡ ಮತ್ತು ಮದ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳು ಹಾಗೂ ಮುರ್ಕುವಾಡ, ಕಾವಲ್ವಾಡ, ಬೆಳವಟಗಿ, ಜನಗ ಮತ್ತು ತಟ್ಟಿಗೇರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಗ್ರಾಹಕರು ಹಾಗೂ ಸಾರ್ವಜನಿಕರು ಎಂದಿನಂತೆ ಸಹಕರಿಸಬೇಕೆಂದು ರವೀಂದ್ರ ಮೇಟಗುಡ್ಡವರು ವಿನಂತಿಸಿದ್ದಾರೆ.
ಹಳಿಯಾಳ ತಾಲೂಕಿನ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ವ್ಯಾಪ್ತಿಗೆ ಒಳಪಡುವ ಗೌರವಾನ್ವಿತ ಗ್ರಾಹಕರಲ್ಲಿ ವಿನಂತಿ. ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಳಿಯಾಳದ ಅಲ್ಲೊಳ್ಳಿ ಮತ್ತು ಕಾವಲವಾಡ ವಿದ್ಯುತ್ ವಿತರಣಾ ಕೇಂದ್ರಗಳಲ್ಲಿ ತುರ್ತು ನಿರ್ವಹಣಾ ಕೆಲಸ ತೆಗೆದುಕೊಳ್ಳುವುದರಿಂದ ಮತ್ತು ಹೆಸ್ಕಾಂ ಕಾರ್ಯವ್ಯಾಪ್ತಿಯಲ್ಲಿಯೂ ಕೂಡ ತುರ್ತು ನಿರ್ವಹಣಾ ಕಾರ್ಯ ಕಾಮಗಾರಿಯನ್ನು ತೆಗೆದುಕೊಳ್ಳುವುದರಿಂದ ಆ, ಸದರಿ ದಿನದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತು ಗಂಟೆಯವರೆಗೆ ಹಳಿಯಾಳ ತಾಲೂಕಿನ ಹಳಿಯಾಳ ಪಟ್ಟಣ ಮತ್ತು ಹಳಿಯಾಳ ತಾಲೂಕಿನ ಇಪ್ಪತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ದಯವಿಟ್ಟು ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ. ಇದರ ಜೊತೆಗೆ ಹಳಿಯಾಳ ಪಟ್ಟಣಕ್ಕೆ ನೀರು ಸರಬರಾಜು ಮಾಡುವ ಕರ್ಕಾ ವಾಟರ್ ಸಪ್ಲೈ ಯೋಜನೆಗೆ ದಾಂಡೇಲಿಯಿಂದ ಆ, ನಿರಂತರವಾಗಿ ವಿದ್ಯುತ್ತನ್ನು ಸರಬರಾಜು ಮಾಡಲಾಗ್ತದೆ. ಹಳಿಯಾಳದ ಪಟ್ ಹಳಿಯಾಳ ಪಟ್ಟಣದ ಸಾರ್ವಜನಿಕರಿಗೆ ನೀರಿನ ಸರಬರಾಜಿನಲ್ಲಿ ಯಾವುದೇ ಆ, ವಿದ್ಯುತ್ತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇರುವುದಿಲ್ಲವೆಂಬುದನ್ನು ಕೂಡ ತಮ್ಮ ಗಮನಕ್ಕೆ ತರಬಯಸ್ತೇನೆ. ಅದೇ ರೀತಿ ಅಳ್ನಾವರಕ್ಕೆ ಜಾವಳಿಯಿಂದ ಸರಬರಾಜಾಗ್ತಕ್ಕಂಥ ನೀರಿನ ಯೋಜನೆಗೂ ಕೂಡ ದಾಂಡೇಲಿಯಿಂದ ವಿದ್ಯುತ್ ಸರಬರಾಜು ಮಾಡುವುದರಿಂದ ಅಲ್ಲಿಯೂ ಕೂಡ ಯಾವುದೇ ರೀತಿಯ ವಿದ್ಯುತ್ತಿನ ಸಮಸ್ಯೆ ಇಲ್ಲದಿರುವುದನ್ನು ಸಾರ್ವಜನಿಕ ಸಾರ್ವಜನಿಕರ ಗಮನಕ್ಕೆ ತರಬಯಸುತ್ತೇನೆ.